ನ್ಯೂಸ್ ಚಾನೆಲ್ ಅಲ್ಲಿ ಕೆಲಸ ಮಾಡುವಾಗ ನಿಮ್ಮನ್ನ ಬಿಗ್ ಬಾಸ್ ಇಂಟರ್ವ್ಯೂ ಕೇಳ್ತಾ ಇದ್ದೆ. ಸುಮಾರು ಸಲ ಮೆಸೇಜ್ ಹಾಕಿದಾಗ ಒಂದ್ಸಲ ಓಕೆ ಮಾಡಿ ಒಂದು ಮೂರ್ ಸಲ ಇಂಟರ್ವ್ಯೂ ಮಾಡಿದೀನಿ. ಅಲ್ಲಿ ನಿಮ್ಮನ್ನ ಇಂಟರ್ವ್ಯೂ ಮಾಡೋದಕ್ಕೂ ಇಲ್ಲಿ ಒಬ್ಬ ಕೋಟಿ ಸಿನಿಮಾದ ನಿರ್ದೇಶಕನಾಗಿ ಈ ಸ್ಥಾನದಲ್ಲಿ ನಿಮ್ಮನ್ನ ನೋಡೋದಕ್ಕೂ ಆ ಬೆಳವಣಿಗೆಯನ್ನ ನಾನು ಬಹಳ ಹತ್ರದಿಂದ ನೋಡಿದ್ದೀನಿ. ಸೊ ಬಹಳ ಹೆಮ್ಮೆ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ಅದಕ್ಕೆ ಕಂಗ್ರ್ಯಾಚುಲೇಷನ್ಸ್ ನಿಮ್ಗೆ.
Thank you. ನೀವು ನಗುಮುಖ ಅಂತೆಲ್ಲ ಹೇಳಿದ್ರಿ. ನನಗೆ ನೀವು ನಿಜವಾಗಿ ಇವ್ರು ಏನು ಕರೆದಿದ್ರು ಅಂತ ಹೇಳ್ತೀನಿ. ಆಕ್ಚುಲಿ ಇವರು ನನ್ನನ್ನು ಆಂಗ್ರಿ ಬರ್ಡ್ ಅಂತ ಕರಿತಾ ಇದ್ದಿದ್ದು. ಇದು ನಮಗೆ ನನಗೆ ನೆನಪಿಲ್ಲ ಅಂತ ಅನ್ಕೋಬೇಡಿ. ಈಗ ಸ್ಟೇಜು ಇಷ್ಟು ಜನ ಸೇರಿದ್ದಾರೆ, ಇಷ್ಟು ಕ್ಯಾಮ್ರಾಗಳಿವೆ ಅಂತ ನೀವು ನಗುಮುಖ ಅಂತೆಲ್ಲ ಹೇಳಿದ್ರೆ ತಪ್ಪಾಗಲ್ವಾ ಜಾಹ್ನವಿ?
ಏನೋ ಸರ್, ಜನಕ್ಕೆ ಗೊತ್ತಿರಲ್ವಲ್ಲ, ಅದಕ್ಕೆ ಸ್ವಲ್ಪ ಏನೋ ಇಂಟ್ರಡಕ್ಷನ್ ಅಲ್ಲಿ ಕೊಟ್ಟೆ. ಸರ್ ಯಾವಾಗ್ಲೂ ಮೆಸೇಜ್ ಮಾಡ್ಬಿಟ್ಟು ಇಂಟರ್ವ್ಯೂ ಕೇಳಿದಾಗ ಅವ್ರು ರಿಪ್ಲೈ ಮಾಡ್ತಾ ಇರ್ಲಿಲ್ಲ. ಒಂದ್ಸಲ ರಿಪ್ಲೈ ಮಾಡ್ಬಿಟ್ಟು ಇವತ್ತು ಇಂಟರ್ವ್ಯೂ ಅಂತ ಇದ್ರು, ಆಮೇಲೆ ಇವತ್ ನನಗೆ ಮೂಡಿಲ್ಲ ಇನ್ನೊಂದ್ಸಲ ಅಂತ ಹೇಳೋರು. ಅದಕ್ಕೆ ಆಂಗ್ರಿ ಬರ್ಡ್ ಅಂತ ಹೇಳಿ ಸರ್ನ ಕರೀತಾ ಇದ್ದೆ. ಬಹುಶಃ ನಿರ್ದೇಶಕರಾದ್ಮೇಲೆ ಎಲ್ಲ ಮರ್ತಿರ್ತಾರೆ ಅನ್ಕೊಂಡಿದ್ದೆ, ಯಾವ್ದನ್ನು ಮರ್ತಿಲ್ಲ. Thank you very much sir. ಮತ್ತೊಂದ್ಸಲ ನಿಮ್ಗೆ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಕಿರುತೆರೆಯಲ್ಲಿ ದಶಕಗಳ ಅನುಭವ ಇದೆ. ಆ ಎಲ್ಲ ಅನುಭವನ ಧಾರೆ ಎರೆದು ಮಾಡಿರುವಂತಹ ಸಿನಿಮಾ ನಿಮ್ಮ ಬಹಳ ವರ್ಷಗಳ ಕನಸು ಕೋಟಿ ಮೂಲಕ ನನ್ಸಾಗ್ತಾ ಇದೆ. ಕೋಟಿ ಮೂಲಕ ಏನ್ ಹೇಳಕ್ ಹೊರಟಿದ್ದೀರಾ ಸರ್ ಪ್ರೇಕ್ಷಕರಿಗೆ?
ಒಂದು ಕಂಟೆಂಟ್ ಡ್ರಿವನ್ ಕಮರ್ಷಿಯಲ್ ಸಿನಿಮಾ ಇದು. ಒಂದು ಕಂಟೆಂಟ್ ಡ್ರಿವನ್ ಕಂಟೆಂಟ್ ಮತ್ತು ಹಾ ಕಂಟೆಂಟ್ ಮತ್ತು ಕಮರ್ಷಿಯಲ್ನ ಒಂದು ಎಕ್ಸೈಟಿಂಗ್ ಮಿಕ್ಸ್ ಕೋಟಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಹಣದ ಬಗ್ಗೆ ಇರುವ ಸಿನಿಮಾನೂ ಹೌದು, ಕೋಟಿ ಅನ್ನುವ ಒಬ್ಬ ನಿಯತ್ತಿನ ಸಜ್ಜನ ವ್ಯಕ್ತಿಯ ಒಂದು ಕ್ಯಾರೆಕ್ಟರ್ ಬಗ್ಗೆ ಇರುವ ಸಿನಿಮಾನೂ ಹೌದು, ಕೋಟಿ ಅನ್ನೋದು ಒಂದು ಟಾರ್ಗೆಟ್ ಆದಾಗ ಏನಾಗುತ್ತೆ ಅನ್ನೋದರ ಸಿನಿಮಾನೂ ಹೌದು. ಹಾಗೆ ಹಾಗೆ ರೂಪುಗೊಂಡಿರುವ ಸಿನಿಮಾ ಇದು.
ಓಕೆ, ಇನ್ನು ನಾವು ಇಲ್ಲಿ ಪೋಸ್ಟರ್ ನೋಡ್ತಾ ಇದೀವಿ ಸರ್. ಒಂದ್ ಕಡೆ ಗಂಟ್ಲು ತುಂಬಾ ಎಲ್ಲ ದುಡ್ಡಿದೆ, ತಲೆಯಲ್ಲಿ ಅರ್ಧ ಭಾಗ ದುಡ್ಡಿದೆ, ಇನ್ನೊಂದ್ ಕಡೆ ಮೂವತ್ತೈದು ಲಕ್ಷ ಬಾಕಿ ಇದೆ ಅಂತ ಈ ಪೋಸ್ಟರ್ಗಳಲ್ಲಿ ಒಂದ್ ರೀತಿ ತಲೆಗೆ ಹುಳ ಬಿಡುತ್ತೆ. ಏನಪ್ಪಾ ಇದು ದುಡ್ಡಿನ ಸುತ್ತಾನೆ ನಡೆಯುವಂತಹ ಕಥೆನ, ಅಥವಾ ಕೋಟಿನ ತಲುಪೋಕ್ ಹೋಗಿ ಅಲ್ಲಿ ಜಂಜಾಟ ಶುರು ಆಗತ್ತಾ, ಅದ್ರ ಸುತ್ತ ಕತೆ ಹೆಣಲ ಹೆಣೆಯಲಾಗಿದ್ಯಾ, ಈ ತರದ್ದು ಕ್ವೆಶನ್ಸ್ ಬರುತ್ತೆ. ನಾನ್ ನಿಮಗ್ ಒಂದ್ ಪ್ರಶ್ನೆ ಕೇಳ್ತೀನಿ. ದುಡ್ಡು ನಿಮ್ಗೆ ಯಾವತ್ತಾದ್ರೂ ಒಂದು ಆಪತ್ತನ್ನೋ ಅಥವಾ ಸಿಕ್ಕಾಕೊಂಡೋ ರೀತಿ ನಿಮ್ಗೆ ಫೇಸ್ ಮಾಡಿರೋದೇನಾದ್ರೂ ಇದೆಯಾ ದುಡ್ಡಿನ ಮೂಲಕ?
ಓಕೆ, ಇದೆ. ಅಂದರೆ ಅದು ಎಲ್ಲರಿಗೂ ಇರುತ್ತೆ ಲೈಫಲ್ಲಿ. ನೀವು ಹಣದ ತೊಂದರೆಯನ್ನು ಎದುರಿಸದೆ ನಿಮ್ಮ ಜೀವನ ಮುಗಿಯಲ್ಲ. ಯಾಕೆಂದರೆ ಆ ಥರದ ಸನ್ನಿವೇಶ ಇರುತ್ತೆ. ನನಗಿನ್ನೂ ನೆನಪಿದೆ, ನಾನು ಹತ್ತನೇ ಕ್ಲಾಸ್ವರೆಗೆ ಓದಿ ನನ್ನ ಎಜುಕೇಷನ್ ಡಿಸ್ಕಂಟಿನ್ಯೂ ಮಾಡಿಬಿಟ್ಟಿದ್ದೆ. ಮತ್ತು ಒಂದು ಮಂತ್ಲಿ ಮ್ಯಾಗ್ಝಿನ್ ಮಾಡೋಣ ಅಂತ ಅನ್ಸ್ಬಿಟ್ಟಿತ್ತು ನನಗೆ. ಆ್ಯಸ್ ಅ ರೈಟರ್ ಒಂದು ಮಂತ್ಲಿ ಮ್ಯಾಗ್ಝಿನನ್ನು ಲಾಂಚ್ ಮಾಡಿಬಿಟ್ಟಿದ್ದೆ. ಆವಾಗ ಅದು ತಿಂಗಳಿಗೆ ಒಂದು ಮೂರು ಸಾವಿರ ರೂಪಾಯಿ ದುಡ್ಡು ಬೇಕಾಗೋದು. ಆ ಮೂರು ಸಾವಿರ ರೂಪಾಯಿ ನಾನು ಒಂದು ಸಬ್ಸ್ಕ್ರಿಪ್ಷನ್ ಅಲ್ಲಿ ಅದನ್ನು ತಗೋಬೇಕು. ಒಂದನೇ ದಿನ ಒಂದನೇ ಮಂತ್ ಪ್ರಿಂಟ್ ಮಾಡಿದೆ, ಮೂರು ಸಾವಿರ ದುಡ್ಡು ಬರಲಿಲ್ಲ. ಎರಡನೇ ಮಂತ್ ಪ್ರಿಂಟ್ ಮಾಡಿದೆ, ಏನೋ ಒಂದು ಸ್ವಲ್ಪ ಬಂತು. ಆದರೆ ನನ್ನ ಸ್ಟ್ರೆಸ್ಸು ಜಾಸ್ತಿ ಆಗ್ತಾ ಹೋಯಿತು. ಆರು ಸಾವಿರ ಎಂಟು ಸಾವಿರ ಈ ಥರ ನಷ್ಟವನ್ನು ಹೆಂಗೆ ನಿಭಾಯಿಸ್ತೀನಿ ಅನ್ನೋದು ನನಗೆ ದೊಡ್ಡ ಚಾಲೆಂಜ್ ಆಗಿತ್ತು. ಒಂದಿನ ಅಂದರೆ ನಮ್ಮೂರಲ್ಲಿ ಆ ಹಂತದಲ್ಲಿ ಒಂದು ಜಾತ್ರೆ ನಡೀತಾ ಇತ್ತು. ಇದು ಮೂರು ತಿಂಗಳು ಪ್ರಿಂಟ್ ಆಗಿತ್ತು. ನಾಲ್ಕನೇ ತಿಂಗಳು ಪ್ರಿಂಟ್ ಮಾಡೋಕೆ ನನ್ನ ಹತ್ರ ದುಡ್ಡಿಲ್ಲ. ನೂರು ನೂರು ರೂಪಾಯಿ ಭಾಳ ಇಂಪಾರ್ಟೆಂಟು ಅನ್ನೋ ಒಂದು ಸಂದರ್ಭ. ಜಾತ್ರೆ ನಡೀತಾ ಇತ್ತು ನಮ್ಮೂರಲ್ಲಿ. ನನಗೆ ಆವಾಗ ಹದಿನೇಳು ವರ್ಷ. ನಾನು ನಮ್ಮ ಮನೆಯಿಂದ ಆ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ. ಹಳ್ಳಿ ಇದು, ಕಾಡು ಮತ್ತು ಅದ್ರ ಮಧ್ಯೆ ಇರುವ ರಸ್ತೆ. ಆ ರಸ್ತೆಯಲ್ಲಿ ನನಗೆ ನಡ್ಕೊಂಡು ಹೋಗ್ತಾ ಇರುವಾಗ ಯಾರೋ ಜಾತ್ರೆಗೆ ಹೋಗುವವರು ಆ ಗಡಿಬಿಡಿಯಲ್ಲಿ ಒಂದು ಐದ್ನೂರು ರೂಪಾಯಿನ ನೋಟು ಕೈಗೆ ಸಿಕ್ಬಿಡ್ತು ದಾರಿಯಲ್ಲಿ. ಆವತ್ತು ನಾನು ಅನುಭವಿಸಿರುವ ಸಂತೋಷ, ಇವತ್ತು ನಾನು ಪಟ್ಟಿರುವ ಸಂಬಳ ಇರ್ಬೋದು, ಇನ್ನೊಂದಿರ್ಬೋದು, ಯಾವುದೂ ಕೊಟ್ಟಿಲ್ಲ. ಆ ಐದ್ನೂರು ರೂಪಾಯಿ ಅಷ್ಟು ಅವಶ್ಯಕತೆ ಇತ್ತು. ಯಾಕಂದ್ರೆ ನನಗೆ ಪ್ರಿಂಟ್ ಮಾಡೋಕೆ ದುಡ್ಡಿಲ್ಲ, ಒಂಥರ ಇನ್ಸಲ್ಟ್ ಆಗ್ಬಿಟ್ಟಿದೆ. ಊರಲ್ಲಿ ಪೇಪರ್ ಲಾಂಚ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಒಂದು ಕ್ಯಾಪಿಟಲ್ ಇಲ್ಲ ನನ್ನ ಹತ್ರ. ಆ್ಯಂಡ್ ನೂರು ನೂರು ರೂಪಾಯಿ ಒದ್ದಾಡ್ತಾ ಇರುವಾಗ ಐದ್ನೂರು ರೂಪಾಯಿ ಅನಾಯಾಸವಾಗಿ ರಸ್ತೆಯಲ್ಲಿ ಸಿಕ್ಬಿಟ್ಟಿದ್ದು, ಅದೊಂದು ನೆನಪಿದೆ ನನಗೆ. ಆ್ಯಂಡ್ ಆ ಐದ್ನೂರು ರೂಪಾಯಿ ಕೊಟ್ಟ ಕಂಫರ್ಟ್ ನಾನು ಯಾವತ್ತಿಗೂ ಮರೆಯಲ್ಲ.
ಸೂಪರ್ ಸರ್, ಐನೂರು ರೂಪಾಯಿಂದ ಶುರುವಾಗಿ ಈಗ ಕೋಟಿ ತನಕ ರೀಚ್ ಆಗಿದೆ. ಅದಕ್ಕೆ ಆ ಒಂದು ಜರ್ನಿ ನೋಡಿದ್ರೆ ನಿಜವಾಗ್ಲೂ inspiring journey. So teaser release ಆಗತ್ತೆ, ಸಾಕಷ್ಟು ನಿರೀಕ್ಷೆನ ಹುಟ್ಟಾಕತ್ತೆ. ಈಗ ಎಲ್ಲೋ ಒಂದ್ ಕಡೆ ಥಿಯೇಟರ್ಗಳೇ ಥಿಯೇಟರ್ಗಳ ಕಡೆಗೆ ಜನ ಬರ್ದೇ ಇರುವಂತಹ ಟೈಮ್ ನಲ್ಲಿ ಕೋಟಿ ಒಂದು ಟಾಕ್ ಅನ್ನ ಕ್ರಿಯೇಟ್ ಮಾಡಿದೆ. Because ಅದು ಹೇಳ್ದಾಗೆ ಅದು ನೀವು ಒಂದು ಕಂಟೆಂಟ್ ಓರಿಯೆಂಟೆಡ್ ಕಥೆಯನ್ನ ಇಲ್ಲಿ ಹೇಳೋದಕ್ಕೆ ಹೊರಟಿದ್ರೆ, ಸಿನಿಮಾದಲ್ಲಿ ಕಂಟೆಂಟ್ ಇದೆ, ಮಿಡಲ್ ಕ್ಲಾಸ್ ಜನರಿಗೆ ಇದು ತಲುಪುತ್ತೆ. ಜೊತೆಗೆ ಆ ಒಂದು ಕಥೆಯನ್ನ ನೀವು ಹೇಳೋ ರೀತಿನ ಹಿಂದಿನಿಂದ ಕೂಡ ನಾವು ನೋಡ್ಕೊಂಡು ಬಂದಿದ್ದೀವಿ. ಸೊ ಕಂಟೆಂಟ್ ಇರುವಂತಹ ಸಿನಿಮಾಗಳು ಜನರಿಗೆ ಬೇಕು. ಹಾಗಿದ್ದಾಗ ಮಾತ್ರ ಮನೇಲಿ ಕೂತಿರುವಂತಹ ಜನರನ್ನ ನಾವು ಥಿಯೇಟರ್ಗೆ ಮತ್ತೆ ಕರ್ಕೊಂಡು ಬರೋದಕ್ಕೆ ಸಾಧ್ಯನೋ ಅನ್ನೋದನ್ನ ಅರ್ಥಂತಹ ನೀವು ಈ ಮೂಲಕ ಕೋಟಿ ಮೂಲಕ ಜನರನ್ನ ಮತ್ತೆ ಥಿಯೇಟರ್ಗೆ ಬಂದೇ ಬರ್ತಾರೆ, ಅದು ಒಂದು ಹಂಡ್ರೆಡ್ ಪರ್ಸೆಂಟ್ ಶೋರ್ ಅನ್ನೋ ರೀತಿ ನನಗನ್ನಿಸ್ತಾ ಇದೆ ಸರ್. ಸೊ ಟೀಸರ್ ನೋಡಿದ್ಮೇಲೆ ಆ, ಅದು ಪ್ರತಿಯೊಬ್ಬರಿಗೂ ಕೂಡ ಹತ್ರ ಆಗುತ್ತೆ, ಮಿಡಲ್ ಕ್ಲಾಸ್ ಜನರನ್ನ ತಲುಪುತ್ತೆ ಅನ್ನೋದು ಗೊತ್ತಾಗಿತ್ತು. ಟ್ರೈಲರ್ ಮುಖಾಂತರ ಇನ್ನೊಂದಷ್ಟು ಎಳೆಗಳನ್ನ ನೀವೇನಾದ್ರೂ ಬಿಟ್ಕೊಡ್ತೀರಾ ಅಂತ ನಾನಂತೂ ಬಹಳ ಕಾತರದಿಂದ ಕಾಯ್ತಾ ಇದ್ದೀನಿ. ಅದೇ ನಿರೀಕ್ಷೆ, ಅದೇ ಕಾತರ ನಮ್ಮೆಲ್ಲ ಮಾಧ್ಯಮ ಮಿತ್ರರಲ್ಲಿ, ಜೊತೆಗೆ ನಮ್ಮ ಕನ್ನಡಿಗರಲ್ಲಿದೆ. ಸೊ ಟ್ರೈಲರ್ನ ನೋಡ್ಬೇಡ ಸರ್ ಹಾಗಾದ್ರೆ.
ನೋಡೋಣ. ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ ಮಾಡೋದು ಒಂದು ಲೆವೆಲ್ನ ಚಾಲೆಂಜ್ ಆದ್ರೆ ಸಿನಿಮಾವನ್ನ ರಿಲೀಸ್ ಮಾಡೋದು ಇನ್ನೂ ದೊಡ್ಡ ಚಾಲೆಂಜು. ಅದು ಅದನ್ನ ಫಸ್ಟ್ ಟೈಮ್ ಅನುಭವಿಸ್ತಾ ಇದ್ದೀನಿ. ಆ ಚಾಲೆಂಜ್ನ ಒಂದು ಪ್ರೋಸೆಸ್ ಅಲ್ಲಿ ಒಂದಿನ ಕಾರ್ತಿಕ್ ಅವ್ರದ್ದು ಕಾಲ್ ಬಂತು. ನಾನು ಒಂದ್ಸಾರಿ ಭೇಟಿಗೆ ಅಂತ ಅವರ ಆಫೀಸಿಗೆ ಹೋದೆ. ಇನ್ನೂ ಸಿನಿಮಾ ಯಾರು ವಿತರಣೆ ಮಾಡೋದು ಅನ್ನೋದು ನನ್ನ ತಲೆಯಲ್ಲಿ ಕನ್ಫ್ಯೂಷನ್ ಇತ್ತು. ಹೋದಾಗ ಹೀಗೆ ಮಾತುಕತೆ ಆಗ್ತಾ ನಾವು ಒಂದು ಮಟ್ಟಕ್ಕೆ ನಮ್ಮ ಸಿನಿಮಾವನ್ನ ಅವರಿಗೆ ತೋರಿಸೇ ಬಿಟ್ಟೆ. ಆ್ಯಂಡ್ ಅವರ ಎಕ್ಸೈಟ್ಮೆಂಟ್, ಯಾಕೆಂದ್ರೆ ನನಗೆ ಸಿನಿಮಾ ನೋಡುವ ಒಂದು ಪ್ರೋಸೆಸ್ಸಲ್ಲಿ ಅವರು ಕೊಟ್ಟ ರಿಯಾಕ್ಷನ್, ಹಾಡಿಗೆ ಅವರು ರೆಸ್ಪಾಂಡ್ ಮಾಡಿರುವ ರೀತಿ, ಯೋಗಿ ಮತ್ತು ಕಾರ್ತಿಕ್ ಅವರು ಮತ್ತು ಅವ್ರ ಟೀಮ್ನ ಒಂದಿಬ್ಬರು ಮೆಂಬರ್ಗಳು ಇದ್ರು. ಸೊ ಇವರೆಲ್ಲ ಸೇರಿ ಈ ಸಿನಿಮಾವನ್ನ ಏ ಇಲ್ಲ ತುಂಬಾ ಚೆನ್ನಾಗಿದೆ ಈ ಕಂಟೆಂಟು, ಗ್ಯಾರಂಟಿ ಗೆಲ್ಲತ್ತೆ ಅನ್ನೋ ಒಂದು ವಿಶ್ವಾಸ ನನಗೆ ಕೊಟ್ಟರು. Thank you Karthik, thank you Yogi. ನಿಮ್ಮ ಆ ದಿನ ನೀವು ಆಡಿರುವ ನಾಲ್ಕು ಮಾತುಗಳು ನನಗೆ ದೊಡ್ಡ ಎನರ್ಜಿಯನ್ನು ಕೊಡ್ತು ಮತ್ತು ಸಿನಿಮಾವನ್ನ ಇನ್ನಷ್ಟು ಉತ್ಸಾಹದಿಂದ ಧೈರ್ಯದಿಂದ ಹೋಗಿ ಹೋಗಿ ಅದನ್ನ ಫೈನಲೈಸ್ ಮಾಡೋಕ್ಕೆ ಒಂದು ಶಕ್ತಿ ಬಂತು ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರು ನಮ್ಮ ಡಿಸ್ಟ್ರಿಬ್ಯೂಟರ್ ಆಗು ಬಂದಿದ್ದಾರೆ, ಅದ್ರ ಬಗ್ಗೆ ಅವ್ರು ಮಾತಾಡ್ತಾರೆ ಅಂತ ಅನ್ಕೋತೀನಿ. ಸೊ ಈಗ ನಾವು ಇದನ್ನು ನೋಡಿದ್ವಿ, ಟೀಸರ್ ಅನ್ನ ನಾವು ಒಂದು ತಿಂಗಳ ಹಿಂದೆ ನಿಮ್ಮ ಮುಂದೆ ಇಟ್ಟಿದ್ವಿ, ಒಂದೂವರೆ ತಿಂಗಳ ಹಿಂದೆ ಮುಂದೆ ಇಟ್ಟಿದ್ವಿ. ಈಗ ಟ್ರೇಲರ್ ಅನ್ನ ನಿಮ್ಮ ಮುಂದೆ ಇಡುವಂತಹ ಸಂದರ್ಭ. ನಾನು ಇದರ ಒಂದು ಸಣ್ಣ ಈ ಟ್ರೇಲರ್ನ ಫಸ್ಟ್ ನೋಡ್ಬಿಡೋಣ, ಅದು ಆದ್ಮೇಲೆ ನಮ್ಮ ಮಾತುಕತೆಯನ್ನ ಮುಂದುವರ್ಸೋಣ ಅಂತ ಅನ್ಕೋತೀನಿ. ಯಾಕೆಂದ್ರೆ that is better.
ಹೌದು ಹೌದು
ಟ್ರೇಲರ್ ನೋಡಿದ್ರೆ ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ನೋಡ್ದಂಗಾಗತ್ತೆ ಮತ್ತು ನಿಮ್ಮ ಹತ್ರ ಪ್ರಶ್ನೆಗಳಿದ್ರೆ ಅದನ್ನ ನಾನು ಆನ್ಸರ್ ಕೂಡ ಮಾಡ್ಬೋದು ಅಂತ ಅನ್ಕೋತೀನಿ. ಸೊ ನಾವೀಗ ಟ್ರೇಲರ್ ಬಿಡುಗಡೆಯ ಒಂದು ಸಂದರ್ಭ ಇದು, ಟ್ರೇಲರ್ನ ಲಾಂಚ್ ಮಾಡೋಣ ಈಗ.
ಟ್ರೇಲರ್ ನೋಡೋಣ. Okay, thank you sir, thank.